So ಎಲ್ರಿಗೂ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ತಂಬ್ನೇಲು ಟೈಟಲು ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಹೌದು, ನಾಲ್ಕು ಅವರು ಸೊ ಪಾರ್ಟ್ ಟೈಮ್ ಆಗಿ ಇವತ್ತು ನಾಲ್ಕು ಅವರು ಡ್ಯೂಟಿನ ಮಾಡ್ತಾಯಿದ್ದೀನಿ, ಅದು ಸ್ವಿಗ್ಗಿಯಲ್ಲಿ ಫಸ್ಟ್ ಟೈಮು. ಸೊ ಬನ್ನಿ, ಯಾವ ರೀತಿ ಅರ್ನಿಂಗ್ ಆಗುತ್ತೆ, ಸೊ ಡ್ಯೂಟಿ ಯಾವ ರೀತಿ ಬೀಳುತ್ತೆ, ಸೊ ಪರ್ ಆರ್ಡರ್ ಯಾವ ರೀತಿ ಕೊಡ್ತಾನೆ, ಸೊ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ಹಾಗೆ ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ತಾ, so welcome to new vlog with Swiggy ಡ್ಯೂಟಿಯಲ್ಲಿ. ಬನ್ನಿ, ಟೈಮ್ ಬಂದು ಐದು ಐವತ್ತೇಳು ಆಯಿತು. ಸೊ ಐದು ಮೂವತ್ತಕ್ಕೆ ಡ್ಯೂಟಿ ಆನ್ ಮಾಡಬೇಕಾಗಿತ್ತು, ಬಟ್ ಐದು ನಲ್ವತ್ತಕ್ಕೆ ಮಾಡಿದೆ. ಸೊ ನೋಡಿದ್ರಲ್ಲ, ಬೆಳಗ್ಗೆ ಏಳೋದು ತುಂಬಾ ಕಷ್ಟ ಅರ್ಲಿ ಮಾರ್ನಿಂಗ್. ಹಾಗಾಗಿ ಬನ್ನಿ, ಇವಾಗ ಮೊದಲೇ ಆರ್ಡ್ರು ಯಾವ ಕಡೆ ಬೀಳುತ್ತೆ ನೋಡೋಣ. ಸೊ ಇದು ಇವಾಗ ಹೇಳ್ತಾ ಇದೆ ಕೆ ಎಫ್ ಸಿ ಹತ್ರ ಬೀಳುತ್ತೆ ಅಂತ. So K F C location ತೋರಿಸ್ತಾ ಇದೆ. ಸೊ ಬನ್ನಿ, ಇಲ್ಲಿಂದ ಐನೂರು ಮೀಟ್ರ್ ಇದೆ, ಬನ್ನಿ. ಸೊ ಡ್ಯೂಟಿ ಬಿದ್ದ ಸೊ ಮೊದಲೇ ರೈಡು ಯಾವ ಕಡೆ ಬೀಳುತ್ತೆ, ಸೊ ಎಷ್ಟು ರೂಪಾಯಿ ಬೀಳುತ್ತೆ, ಇವತ್ತಿನ ರನ್ನಿಂಗ್ ಎಷ್ಟಾಗುತ್ತೆ, ನಾಲ್ಕು ಅವರು. ಸೊ ಸಾಲ್ಟ್ನ ನೀವು ಆಲ್ರೆಡಿ ನೋಡಿದ್ರಲ್ಲ. ಸೊ ಐದು ಮೂವತ್ತರಿಂದ ಏಳು ಮೂವತ್ತು, ಏಳು ಮೂವತ್ತರಿಂದ ಒಂಬತ್ತು ಮೂವತ್ತರವರೆಗೂ ಸೊ ಡ್ಯೂಟಿನ ಕನ್ಫರ್ಮ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಬನ್ನಿ, ಯಾವ ರೀತಿ ಅರ್ನಿಂಗ್ ಆಗುತ್ತೆ, ಏನೋ ಇನ್ಸೆಂಟಿವ್ ಎಷ್ಟು ಬರುತ್ತೆ, ಇನ್ಸೆಂಟಿವ್ ಬರಲ್ಲ ನೋಡ, ಯಾವುದು ಡ್ಯೂಟಿ ಬೀಳುತ್ತೆ ಫಸ್ಟ್ ಬೀಳುತ್ತೆ ನೋಡೋಣ. ಓಕೆ, ಒನ್ ಅವರ್ ಆದಮೇಲೆ ಸೊ ಒಂದು ಆರ್ಡ್ರ್ ಬಿತ್ತು ಪಂಚಮಿ ಗಾರ್ಡನಿಂದ. ಸೊ ಬನ್ನಿ ಹೋಗಿ, ತೊಂಬತ್ತು ರೂಪಾಯಿ ಏನೋ ಕೊಟ್ಟ. ಫಸ್ಟು ಹೋಗಿ ಹೋಟೆಲ್ಗೆ ಹೋಗಿ ರೀಚ್ ಪಿಕಪ್ ಲೊಕೇಶನ್ ಅಂತ ಕೊಡೋಣ ಬನ್ನಿ ಇವಾಗ. ಸೊ ಹೋಟೆಲ್ ಬಂದು ಇಲ್ಲಿಂದ ಒಂದು ನೂರು ಮೀಟ್ರ್ ಅಷ್ಟೇ ಇರೋದು.
ಬನ್ನಿ, ಎಷ್ಟೊತ್ತು ಕಾಯ್ದೆ ಗೊತ್ತಾ? ಬೆಳಗ್ಗೆ ಐದು ನಲ್ವತ್ತರಿಂದ ಹತ್ತತ್ರ ಇವಾಗ ಒಂದು ಏಳುವರೆ. ಸೊ ಇಷ್ಟೊತ್ತು ಬೇಕಾಯಿತು ಆರ್ಡ್ರ್ ಬೀಳೋಕ್ಕೆ. ಏನು ಮಾಡೋಕ್ಕಾಗಲ್ಲ. ಇವಾಗ ಹೋಟೆಲಿಗೆ ಬಂದೆ, reached pickup location. Okay, selfie ಕೇಳ್ತಾ ಇದೆ, ಸೆಲ್ಫಿ ಕೊಟ್ಟು ಸಿಗ್ತೇನೆ ನಿಮಗೆ. ಓಕೆ, ಸೆಲ್ಫಿ ಕೊಟ್ಟೆ. ಏಳು ಬಿ ರೆಡಿ, ಏಳು ಮೂವತ್ತೆರಡಕ್ಕೆ ರೆಡಿ ಆಗುತ್ತೆ. ಬನ್ನಿ, ಫಸ್ಟ್ನೇ ರೈಡ್ನ ಕಂಪ್ಲೀಟ್ ಮಾಡೋಣ. Seven eight five three. ಅಣ್ಣ ರೆಡಿ ಆಗಿದೆ, ತೊಗೊಳ್ಳೋಣ. ಸೊ ಒ ಟಿ ಪಿ ಕೊಟ್ಟಿರ್ತಾನೆ, ಒ ಟಿ ಪಿ ಬಂದು ಫೋರ್ ಏಯ್ಟ್ ಒನ್ ತ್ರೀ. ಅಣ್ಣ ರೆಡಿ ಕೊಡಿ. ಓಕೆ, ರೆಡಿ ಆಗುತ್ತೆ. So order will be ready. So hotel ಅವರು ಅಲ್ಲಿ ರೆಡಿ ಕೊಟ್ಟ ತಕ್ಷಣ ಸೊ ನಮಗೂ ಡಿಸ್ಪ್ಲೇ ಚೇಂಜ್ ಆಗುತ್ತೆ, ಅಂದರೆ ಅಲ್ಲಿ ಫುಡ್ಡು ರೆಡಿ ಆಗಿದೆ ಅಂತ. Okay, four eight one three. Okay, order be ready. Okay, food ready ಆಯಿತು, pickup complete. Okay, house number no ನಲವತ್ತ ಎರಡು. ಎಷ್ಟು ಕಿಲೋಮೀಟ್ರ್ ಇದೆಯಪ್ಪ? Two point seven kilometre. So ತೊಂಬತ್ತು ರೂಪಾಯಿ ಕೊಟ್ಟೆ. ಸೊ ಬನ್ನಿ, ಡೆಲಿವರಿ ಆದಮೇಲೆ ಸೊ ಎಷ್ಟು ಕೊಡ್ತಾನೆ ಅಂತ ನೋಡೋಣ. ಫಸ್ಟ್ನೇದು ಆರ್ಡ್ರ್ ಇವಾಗ. ಬನ್ನಿ, ಫಸ್ಟ್ನೇ ಆರ್ಡ್ರ್ ಹೋಗಿ ಕಂಪ್ಲೀಟ್ ಮಾಡೋಣ.
ನಾ ಮೇಡಮ್ ನಾ okay, thank you. Okay, delivery complete. Okay, ಫಸ್ಟ್ನೇದು complete ಮಾಡಿದೆ. ಸೊ ತೊಂಬತ್ತೈ ತೊಂಬತ್ತು ರೂಪಾಯಿ ಕೊಟ್ಟು, ಸೊ ಅರವತ್ತೈದು ರೂಪಾಯಿ ಬೋನಸ್ಸು. ಸೊ ಏನಕ್ಕಪ್ಪ ಅಂದರೆ surge by get next order. So one hour ನಲವತ್ತ ಏಳು ನಿಮಿಷ ಆದಮೇಲೆ ಫಸ್ಟ್ ಆರ್ಡ್ರನ್ನ ಕಂಪ್ಲೀಟ್ ಮಾಡಿದೆ. ಬನ್ನಿ ನೋಡೋಣ. ಸೊ ಗಾಡಿ ಮೀಟರ್ನ ಅವಾಗಲೇ ಹೇಳಿಲ್ಲ, ನಲವತ್ತ ಎಂಟು ಸಾವಿರದ ನೂರ ಹತ್ತಾಗಿತ್ತು. ಸೊ ಇವಾಗ ನೂರ ಹದಿನೆಂಟು ಕಿಲೋಮೀಟ್ರ್ ಆಗಿದೆ, ಅಂದರೆ ಎಂಟು ಕಿಲೋಮೀಟ್ರ್ ಜಾಸ್ತಿ ಆಯಿತು. ಸೊ ಬೆಳಗ್ಗೆ ಡ್ಯೂಟಿ ಸ್ಟಾರ್ಟ್ ಮಾಡಿದಿಂದ. ಸೊ ಇವಾಗ ನೆಕ್ಸ್ಟ್ನೇ ಆರ್ಡ್ರನ್ನ ನೋಡೋಣ ಬನ್ನಿ. ನೆಕ್ಸ್ಟ್ ಆರ್ಡ್ರ್ ಯಾವಾಗ ಕೊಡ್ತಾನಂತ. ಕೆ ಎಫ್ ಸಿ ತೋರಿಸ್ತಾವನೆ. ಓಕೆ, ಎರಡನೇ ಆರ್ಡ್ರ್ ಬಿದ್ದ ತಕ್ಷಣ ಸಿಗ್ತೇನೆ ನಿಮಗೆ. Okay, thank you ma'am. Okay, ಡೆಲಿವರಿನ complete ಕೊಟ್ಟೆ. ಸೊ ಎರಡನೇ ಡೆಲಿವರಿ ಕಂಪ್ಲೀಟ್ ಆಯಿತು. ಸೊ ತೊಂಬತ್ತು ರೂಪಾಯಿ ಸರ್ಜ್ ಬಂದು ಅರವತ್ತೈದು ರೂಪಾಯಿ. ಸೊ ಓಕೆ, ಸೊ ನೂರ ಎಂಬತ್ತು ರೂಪಾಯಿ ಆಯಿತು. ಸೊ ಆರ್ಡರ್ಗೆ ಇಪ್ಪತ್ತೈದು ರೂಪಾಯಿ. ಸೊ ನಾನು ಅರ್ನ್ ಮಾಡಿರೋದು ಐವತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ ಸರ್ಜ್ ಬೋನಸ್ಸು. ಸೊ ಎಲ್ಲ ಸೇರಿ ನೂರ ಎಂಬತ್ತು ರೂಪಾಯಿ. ಸೊ ಬನ್ನಿ ಇವಾಗ ಮೂರನೇ ಆರ್ಡ್ರನ್ನ ಬೀಳುತ್ತೆ ನೋಡೋಣ. ಮೂರನೇ ಆರ್ಡ್ರ್ ಕೂಡ ಪಿಕ್ ಮಾಡಿದೆ. ಸೊ ರೆಡಿನೂ ಆಗಿದೆ. ಸೊ ಹೋಗಿ ಪಿಕಪ್ ಮಾಡೋದಷ್ಟೇ ಇವಾಗ. ಬನ್ನಿ, ಸೇಮ್ ಪಂಚಮಿ ಗಾರ್ಡನಿಂದ ಇದು ಮೂರನೇದ್ದು. ಬನ್ನಿ ಹೋಗಿ ಪಿಕ್ ಮಾಡ್ಕೊಳ್ಳೋಣ. So multi order expect reach second. Okay, ಅದು ಕೂಡ ರೆಡಿ ಇದೆ. ಎರಡು ಅಣ್ಣ, five two five double two six ready ಆಗಿದೆ.
ಅಣ್ಣ ಫೈವ್ ಟೂ ಡಬಲ್ ಸಿಕ್ಸ್ ಮತ್ತು not getting rave onion masala dosa. ಆರ್ಡ್ರನ್ನ ಫಸ್ಟ್ನೇ ಆರ್ಡ್ರು ಪಿಕಪ್ ಮಾಡಿದೆ. ಸೊ ಏನಕ್ಕಪ್ಪ ಅಂದರೆ ಇದು ಇನ್ನೂ ರೆಡಿ ಆಗಿಲ್ಲ, ಹಾಗಾಗಿ ಸೊ ಇದನ್ನು ಪಿಕ್ ಮಾಡಿದ್ದೇನೆ ಪಿಕ್ ಮಾಡಿದ್ದೇನೆ
ಏನು
ಸೆವೆನ್ ತ್ರಿಬಲ್ ತ್ರೀ ಪಿಕ್ ಮಾಡಿದ್ದೇನೆ. ಎರಡಿದ್ದಾವೆ, ಇದೊಂದಿದೆ,
ಇನ್ನೊಂದು ಬಿಲ್ ತಗೋಬಲ್ಲ, ನನ್ನ ಬಿಲ್ ಐತೆ ನೋಡು. ಇನ್ನೊಂದು ಬಿಲ್ ಎರಡು ಆರ್ಡ್ರಲ್ಲ, ಇನ್ನೊಂದು ಬಿಲ್ ಇಸ್ಕೊಂಬ.
ಇನ್ನೊಂದು ಬಿಲ್ಲ. Seven triple three seven triple three. ಹ್ಞೂ ಸೊ ಒಂದು ಇಲ್ಲಿದೆ, ಒಂದು ಅಲ್ಲಿದೆ. ಓಕೆ.
ಏನು ಹೆಲ್ಮೆಟ್ ಕ್ಯಾಮ್ರಾನ ಅದ?
ಹಾಂ
ಲಾಗಿಂಗ್ ಈಗೇನು ಮಾಡ್ತೀರಾ?
ಹಾಂ
ಲಾಗಿಂಗ್ ಈಗೇನು ಮಾಡ್ತೀರಾ?
ರ್ಯಾಗಿಂಗೆ ಹಾಂ ವಿಡಿಯೋ ಕಡೆ ಮಾಡ್ತಾಯಿದ್ದೀನಿ.
ವಿಡಿಯೋ ಗಿಡಿಯೋ ಮಾಡ್ತೀರಾ? ಹಾಂ
ಹೌದೌದು.
ಹಾಯ್ ಅಣ್ಣ. ಇವನ್ನೊಂದು ನೋಡ್ಕೊಬಿಡಿ ಕ್ಲೋಸ್ ಅಪ್ಪಲ್ಲಿ. ಇದು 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 ಬ್ಯಾಗ್ ನೋಡ್ಕೊಬಿಡು. ನಾಳೆ ಬರ್ತೇನೆ ನೀನು. ಅಮ್ಮ ಇದೊಂದು ಬರ್ತೀವಿ ಯೂಟ್ಯೂಬಲ್ಲಿ ನೋಡು. ಅವ್ರ I D ಹೊಡೆದು ಚಾನಲ್ ಇದೆಯಾ?
ಹಾಂ
ಅವ್ರ ಓನ್ ಚಾನಲ್ ಅವ್ರದ್ದೇ ಕಟ್ಟಿದ್ದಾರೆ.
BHARATHBILLAR
ನೋಡು,
BHARATHBILLAR
ಅದು ಇತ್ತ ಇದು ಹೆಲ್ಮೆಟಲ್ಲೇ ಬರೋದಲ್ಲ, ನೀನು ಫಿಕ್ಸ್ ಮಾಡ್ಕೊಂಡಿದ್ದ
ನಾವೇ ಅಡಿಷ್ನಲ್ ಬೇರೆ ಪಿಕ್ ಮಾಡ್ಕೋಬೇಕು.
ಯಾರಿಗೆ?
ನೈನ್ ಸೆವೆನ್ ಓಕೆ, ಎರಡು ಆರ್ಡ್ರನ್ನು ಕೂಡ ಪಿಕ್ ಮಾಡಬೇಕು ಇವಾಗ. ಸೊ ಬನ್ನಿ ಹೋಗಿ, ಎರಡು ಮಲ್ಟಿ ಆರ್ಡ್ರ್ ಬಿದ್ದಿದೆ. ಸೊ ಹೋಗಿ ಫಸ್ಟು ಯಾವುದು ಇಲ್ಲೇ ಹತ್ತಿರ ಆಗುತ್ತೋ ಅದನ್ನು ಡ್ರಾಪ್ ಮಾಡಿ ಅಲ್ಲಿಂದ.
Thank you. Okay, ಐದನೇ ಆರ್ಡ್ರು ಕೂಡ ಡ್ರಾಪ್ ಮಾಡಿದೆ. ಸೇಮ್ ತೊಂಬತ್ತು ರೂಪಾಯಿ ಕೊಟ್ಟು ನೆಕ್ಸ್ಟ್ ಕೆ ಎಫ್ ಸಿ ಅಂತೆ. ಸೊ ತ್ರೀ ಏಯ್ಟಿ ಫೈವ್ ಆಯಿತು. ಸೊ ಇನ್ನು ಇಪ್ಪತ್ತ ನಾಲ್ಕು ನಿಮಿಷ ಅಷ್ಟೇ ನಾನು ಆನ್ಲೈನಲ್ಲಿರೋದು. ಯಾಕಪ್ಪ ಅಂತಂದರೆ ನಂದು ಒಂಬತ್ತು ಮೂವತ್ತಕ್ಕೆ ಶಿಫ್ಟ್ ಮುಗಿಯುತ್ತೆ. ಹಾಗಾಗಿ ಸೊ ಇನ್ನೂ ಮ್ಯಾಕ್ಸಿಮಮ್ ಒಂದು ಮೂರು ನಾಲ್ಕು ಆರ್ಡ್ರ್ ಮಾಡಬೇಕು. ನೋಡೋಣ ಯಾವ ಕಡೆ ಬರುತ್ತೆ. ಸೊ ಐದನೇ ಡೆಲಿವರಿ ಅಂತೂ ಕಂಪ್ಲೀಟ್ ಆಯಿತು. ಸೊ ಆರು ಆರನೇದು ಸಾರಿ ಮುನ್ನೂರ ಎಪ್ಪತ್ತ ಐದು ರೂಪಾಯಿ ಆಯಿತು. ಸೊ ಇಲ್ಲಿಂದ ಇವಾಗ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆ ಶಿಫ್ಟು ಸ್ಟಾರ್ಟು. ಸೊ ಇವಾಗ ನಾನು ರಾ ಇದನ್ನು ನಾಲ್ಕು ಅವರು ಅಂತ ಅಂದ್ಕೊಂಡಿದ್ದೆ, ಬೇಡ ಇವತ್ತು ಇದನ್ನು ಫುಲ್ ಟೈಮ್ ಇದನ್ನು ಸ್ವಿಗ್ಗಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸೊ ಮನೆ ಕಡೆ ಹೋಗಿ ಸ್ವಲ್ಪ ಟಿಫನ್ ಗಿಫನ್ ಮಾಡಿಕೊಂಡು ಹನ್ನೆರಡು ಗಂಟೆಗೆ ತಿರ್ಗಾ ಡ್ಯೂಟಿನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಫುಲ್ ಡೇ ಇವತ್ತು ಸ್ವಿಗ್ಗಿನ ಮಾಡ್ತಾಯಿದ್ದೀನಿ. ಅಂದರೆ ಫುಲ್ ಡೇ ಎಷ್ಟಾಗುತ್ತೆ ಅಂತ ನೋಡ್ತೀನಿ. ಬನ್ನಿ ಇವಾಗ ಹೇಗಿದ್ರು ಸೊ ಬೆಳಗ್ಗೆ ಎದ್ದು ಟಿಫನ್ ಮಾಡಿಲ್ಲ, ಸೊ ನೋಡೋಣ. ನಾನು ಆನ್ಲೈನಲ್ಲಿ ಇದ್ದಿದ್ದು ಸೊ ಮೂರು ಅವರು ಐವತ್ನಾಲ್ಕು ನಿಮಿಷ, ಹೆಚ್ಚು ಕಡಿಮೆ ನಾಲ್ಕು ಅವರು ನಾನು ಆನ್ಲೈನಲ್ಲಿದ್ದು ಆರು ಆರ್ಡ್ರನ್ನ ಕಂಪ್ಲೀಟ್ ಮಾಡಿದ್ದೀನಿ. ನಾನ್ನೂರ ಎಪ್ಪತ್ತೈದು ರೂಪಾಯಿ ಅರ್ನಿಂಗ್ ಆಗಿದೆ. ಸೊ ಅರ್ನಿಂಗ್ ಬೇರೆ, ಈ ಬೋನಸ್ ಆ್ಯಡ್ ಆಗಿದ್ದು ಬೇರೆ. ಹಾಗಾಗಿ ನಾನು ಅರ್ನ್ ಮಾಡಿರೋದು ನೂರ ಐವತ್ತು ರೂಪಾಯಿ, ಬಟ್ ಮುನ್ನೂರ ಇಪ್ಪತ್ತ ಐದು ರೂಪಾಯಿ ಸರ್ಜ್ ಬೋನಸ್ ಸಿಕ್ಕಿದೆ. ನೋಡೋಣ, ಇವತ್ತು ಫುಲ್ ಡೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹನ್ನೆರಡು ಗಂಟೆಗೆ ತಿರ್ಗಾ ಡ್ಯೂಟಿನ ಸ್ಟಾರ್ಟ್ ಮಾಡ್ತೀನಿ. ಸೊ ಹನ್ನೆರಡು ಗಂಟೆಗೆ ಸಿಗ್ತೀನಿ. So welcome to my channel. ಮತ್ತು ಆ ಏಳನೇ ಡ್ಯೂಟಿನ ಸಾರಿ ಏಳನೇ ಆರ್ಡ್ರನ್ನ ಪಿಕ್ ಮಾಡಿದ್ದೀನಿ ಇವಾಗ ಆಲ್ರೆಡಿ. ಸೊ ಸೇಮ್ ಪಂಚಮಿ ಗಾರ್ಡನಿಂದ ಇಲ್ಲಿಂದ ಇವಾಗ ಐದು ಕಿಲೋಮೀಟ್ರ್ ಡ್ರಾಪ್ ಇದೆ. ಸೇಮ್ ತೊಂಬತ್ತು ರೂಪಾಯಿ ತೋರಿಸಿದ್ದಾನೆ. ಹೋಗಿ ಡ್ರಾಪ್ ಮಾಡೋಣ ಬನ್ನಿ ಫಸ್ಟು.
ಓಕೆ, ಇವಾಗ ಝೋನ್ನಿಂದ ಹೊರಗಡೆ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ತೊಂಬತ್ತೈದು ರೂಪಾಯಿ ಪರ್ ಆರ್ಡ್ರು, ತೊಂಬತ್ತೈದು ರೂಪಾಯಿ ಸರ್ಜ್ ಕೊಟ್ಟಿದ್ದಾನೆ ಇವಾಗ. ಸೊ ನೋಡೋಣ ಎಷ್ಟು ಗಂಟೆವರೆಗೂ ಇರುತ್ತೋ ಗೊತ್ತಿಲ್ಲ. ಸೊ ಆದಷ್ಟು ಇವಾಗ ಫಾಸ್ಟಾಗಿ ಡೆಲಿವರಿನ ಮಾಡಬೇಕು. ಎಲ್ಲಿವರೆಗೂ ಬಿಟ್ಟಿರ್ತಾನೋ ಅಲ್ಲಿವರೆಗೂ ಎಷ್ಟು ಪರ್ ಆರ್ಡ್ರಿಗೆ ಮೂವತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾನೆ ಅವನೇ. ಸೊ ಆವಾಗಲೇ ಅರವತ್ತೈದು ರೂಪಾಯಿ ಇತ್ತು, ಇವಾಗ ತೊಂಬತ್ತೈದು ರೂಪಾಯಿ ಆಗಿದೆ. ಬನ್ನಿ ನೋಡೋಣ, ಝೋನಿಗೆ ಹೋಗಿ. ಸೊ ಎಂಟನೇ ಸೊ ಮಧ್ಯಾಹ್ನ ವಿಡಿಯೋ ಆದಮೇಲೆ ಅಲ್ಲಿವರೆಗೂ ಕಂಟಿನ್ಯೂಸ್ ಆಗಿ ಸೊ ಮಾಡ್ತಾಯಿದ್ದೆ. ಹಾಗಾಗಿ ಸುಮ್ಮನೆ ಅದನ್ನೇ ತೋರಿಸಿದ್ದೆ ತೋರಿಸೋದು, ಪಿಕಪ್ಪು ಡ್ರಾಪು ಪಿಕಪ್ಪು ಡ್ರಾಪು ಅಂತ. ಸೊ ಅದಕ್ಕೆ ಆಫ್ ಮಾಡಿದ್ದೆ. ಇವಾಗ ಪ್ರೆಸೆಂಟು ಯಲಹಂಕ ನ್ಯೂಟನ್ನಲ್ಲಿದ್ದೀನಿ. ಸೊ ಈ ಪಿಕಪ್ಗೆ ನಾನು ಬಂದಿರೋದು ನಾಲ್ಕು ಕಿಲೋಮೀಟ್ರಿಂದ, ಡ್ರಾಪ್ ಬಂದು ಒಂಬತ್ತೂವರೆ kilometre. So one twenty rupees ಏನೋ ತೋರಿಸ್ತಾ ಇದೆ. ಸೊ ಇದು ಎಷ್ಟನೇ ಆರ್ಡ್ರಪ್ಪ ಅಂತಂದರೆ, ಸೊ ಇದು ಇಪ್ಪತ್ತ ನಾಲ್ಕನೇ ಆರ್ಡ್ರು. ಹನ್ನೊಂದೂವರೆ ಅವರು ನಾನು ಡ್ಯೂಟಿ ಮಾಡ್ತಾಯಿದ್ದೀನಿ ಇವಾಗ. ಇಪ್ಪತ್ತ ಒಂದು ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ, ಅಂದರೆ ಎರಡು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಅರ್ನಿಂಗ್ ಆಗಿದೆ. ಸೊ ಎಲ್ರಿಗೂ ಬೆಳಗಿನ ವಂದನೆಗಳು. ಸೊ ಒಂದೇ ವಿಡಿಯೋದಲ್ಲಿ ಎರಡೆರಡು ಸಲ ಗುಡ್ ಮಾರ್ನಿಂಗು welcome ಹೇಳೋದಾಯಿತು. ಏನಕ್ಕಪ್ಪ ಅಂತಂದರೆ ಇವತ್ತು ಡೇಟ್ ಬಂದು ಇಪ್ಪತ್ತ ಏಳು, ಅಂದರೆ ಹಿಂದಿನ ದಿನ ಇಪ್ಪತ್ತ ಆರನೇ ತಾರೀಕಿಗೆ ನಾನು ಸೊ ಬೆಳಗ್ಗೆ ಐದೂವರೆ ಐದು ನಲ್ವತ್ತಕ್ಕೆ ಡ್ಯೂಟಿನ ಆನ್ ಮಾಡಿದ್ದೆ. ಸೊ ಮೊದಲೇ ದಿನ swiggy ಮಾಡಬೇಕು ಅಂತ, ಬಟ್ ಅದು ಹಾಗೆ ಕಂಟಿನ್ಯೂ ಆಗಿ ಇವಾಗ ಸೊ ವಿತಿನ್ ಎಷ್ಟು ಅವರ್ ಐತಪ್ಪ ಅಂದರೆ ನಾನು ಡ್ಯೂಟಿ ಮಾಡೋಕತ್ತು ಸೊ ಐದೂವರೆ ಐದು ಆರು ಗಂಟೆ ಬೆಳಗ್ಗೆ ಆರು ಗಂಟೆ ಡ್ಯೂಟಿ ಸ್ಟಾರ್ಟ್ ಮಾಡಿದವನು ಹತ್ತು ಗಂಟೆ ಎಂಡಾಗಿತ್ತು. ಸೊ ಅಲ್ಲಿಂದ ಹನ್ನೆರಡು ಗಂಟೆ ಎರಡು ಅವರ್ ರೆಸ್ಟ್ ಮಾಡಿಕೊಂಡೆ. ಅಲ್ಲಿಂದ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು. ಸೊ ಇಲ್ಲಿವರೆಗೂ ಹಂಗೆ ಕಂಟಿನ್ಯೂ ಆಗಿ ಡ್ಯೂಟಿ ಮಾಡ್ತಾನೇ ಇದ್ದೀನಿ. ಸೊ ಹದಿನಾರು ಅವರು ಡ್ಯೂಟಿನ ಮಾಡ್ತಾಯಿದ್ದೀನಿ ಇವಾಗ ಕಂಟಿನ್ಯೂ ಆಗಿ ಮೂವತ್ತ್ಮೂರು. ಸೊ ಇನ್ನೊಂದು ಆರ್ಡ್ರನ್ನ ಪಿಕ್ ಮಾಡಿದ್ದೀನಿ ಇವಾಗ ಆಲ್ರೆಡಿ. ಓಕೆ, ಇವಾಗ ಟೈಮ್ ಬಂದು ಹನ್ನೆರಡು ನಲವತ್ತಾಗಿದೆ. ಸೊ ಅರ್ನಿಂಗ್ ಬಂದು ಮೂರು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ. ಔಟ್ ಆಫ್ ಝೋನ್ ಇದ್ದೀನಿ ಇವಾಗ. ಸೊ ನಾನಿರೋದು ಇವಾಗ ದೇವನಹಳ್ಳಿ ಹತ್ರ ಇರುವಂಥ ಟೋಲ್ ಹತ್ರ ಈ ಕಡೆ ಒಳಗಡೆ ಇದ್ದೀನಿ. ಸೊ ಇಲ್ಲಿಂದ ಇವಾಗ ಯಲಹಂಕ ಕಡೆ ಹೋಗ್ಬೇಕು. ಸೊ ಬನ್ನಿ ನೋಡೋಣ, ಯಾರೂ ಇಲ್ಲ ಈ ರೋಡಲ್ಲಿ, ನಾನೊಬ್ಬನೇ ಹೋಗ್ತಾ ಇದ್ದೀನಿ ಹಾಗೆ.
ಬನ್ನಿ ಹೋಗಿ ಸೊ ಹತ್ತತ್ರ ಯಲಹಂಕ ಹತ್ರ ಹೋಗಿ ತಿರ್ಗಾ ಡ್ಯೂಟಿ ಬೀಳುತ್ತೆ, ಯಾವುದಾದ್ರೂ ಆರ್ಡ್ರ್ ಬೀಳುತ್ತೆ, ಆರ್ಡ್ರನ್ನ ಪಿಕ್ ಮಾಡೋಣ. ಸೊ ಇದನ್ನಾದಷ್ಟು ಮೂರು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿನ. ಸೊ ಬೆಳಗ್ಗೆ ಆಗುವಷ್ಟರಲ್ಲಿ ಐದು ಸಾವಿರನ ಮಾಡೋ ಹಂಗೆ ಮಾಡೋಣ. ಬನ್ನಿ ನೋಡೋಣ ಆಗುತ್ತೋ ಇಲ್ಲ ಅಂತ. ಇವಾಗ ಟೈಮ್ ಬಂದು ಒಂದು ಗಂಟೆ ಒಂದು ನಿಮಿಷ ಆಯಿತು. ಕೆ ಎಫ್ ಸಿಯಿಂದ ಒಂದು ಆರ್ಡ್ರನ್ನ ತೊಗೊಂಡಿದ್ದೀನಿ. ಇವಾಗ ಪಿಕ್ ಮಾಡಿ ಆರ್ಡ್ರನ್ನ ಪಿಕ್ ಮಾಡಿದ್ದೀನಿ. ಅಂದರೆ ಆರ್ಡ್ರ್ ಹಂಗೆ ಪಿಕ್ ಮಾಡಿ
चार पाँच साल से कर रहे हैं। दो मिनट।
ರೆಡಿ ಕೊಟ್ಬಿಡ್ತಾರೆ, ರೆಡಿನೇ ಆಗಿರಲ್ಲ. ಬನ್ನಿ ಇದನ್ನು ಪಿಕ್ ಮಾಡಿ ಸಿಗ್ತೀನಿ ನಿಮ್ಗೆ ಆಮೇಲೆ. ಸೊ ನಾಲ್ಕು ಅವರ್ ಡ್ಯೂಟಿ ಮಾಡಬೇಕು ಅಂತ ಬಂದು ಇಪ್ಪತ್ತು ಅವರ್ ಡ್ಯೂಟಿ ಮಾಡಿದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ ನಾಲ್ಕು ಎರಡು ಆಯಿತು. ಸೊ ಇಪ್ಪತ್ತು ಅವರ್ ಡ್ಯೂಟಿ ಮಾಡಿದ್ದೀನಿ. ಸೊ ಪೆಟ್ರೋಲ್ ಬಂದು ಇಷ್ಟು ಹೋಗಿದೆ, ಇನ್ನು ಗಾಡಿ ರನ್ನಿಂಗ್ ಆಗಿರೋದು ಇಷ್ಟು. ಮತ್ತು ಅಮೌಂಟ್ ನೋಡ್ತಾ ಇರ್ಬೋದು ಇಷ್ಟು ಆಗಿದೆ. ಸೊ ಆಗ್ತಾ ಇಲ್ಲ, ಫುಲ್ಲು ನಿದ್ದೆ ಎಳೀತಾ ಇದೆ. ಸೊ ಎಲ್ರಿಗೂ ವೀಡಿಯೋ ನೋಡೋದಕ್ಕಾಗಿ thank you so much. So ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫಾಲೋ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಕೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇನ್ನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. So thank you so much.